ಸೌಜನ್ಯ ಹೋರಾಟದಲ್ಲಿ ಸುದ್ದಿಯಲ್ಲಿದ್ದಂತಹ ಗಿರೀಶ್ ಮಟ್ಟಣ್ಣವರು ಮತ್ತೆ ಸುದ್ದಿಯಾಗಿದ್ದಾರೆ. ಇವತ್ತು ಪ್ರಜ್ವಲ್ ರೇವಣ್ಣ ಅವರ ವಿಚಾರ ಏನಿದೆ, ಆ ಒಂದು ವಿಚಾರದಲ್ಲಿ ತಮ್ಮ ಹೇಳಿಕೆಯನ್ನ ಕೊಟ್ಟ ರೀತಿಯಲ್ಲಿ ಸಾಕಷ್ಟು ಸುದ್ದಿ ಆಗ್ತಾ ಇದ್ದಾರೆ. ಸೊ ಆ ಒಂದು ವಿಚಾರವಾಗಿ ಇವತ್ತೊಂದು ವಿಶೇಷವಾದಂತಹ ಒಂದು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಹಲವಾರು ವಿಚಾರಗಳನ್ನ ನಾವು ನೋಡಿ ಆಯ್ತು. ಹಲವಾರು ಮಾಧ್ಯಮಗಳು ಪ್ರಜ ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಮಾಹಿತಿಗಳನ್ನ ಕೊಟ್ಟಿದ್ದು ಆಯ್ತು. ಬಹಳಷ್ಟು ಗೌಜಿ ಗದ್ದಗಳು ಗದ್ದಲಗಳು ನಡೀತಾನೆ ಇವೆ. ಸೊ ಅವೆಲ್ಲದರ ನಡುವೆ ಸೌಜನ್ಯ ಹೋರಾಟವು ಈ ಒಂದು ಎಲೆಕ್ಷನ್ ನಂತರ ಯಾವುದೇ ಒಂದು ಪರಿಣಾಮಕಾರಿಯಾದಂತಹ ಅಪ್ಡೇಟ್ಸ್ಗಳು ಸಿಗ್ತಾ ಇಲ್ಲ. ಆದರೆ ಸೌಜನ್ಯ ಹೋರಾಟಗಾರರು ಬರೀ ಸೌಜನ್ಯ ಹೋರಾಟದಲ್ಲಿ ಹೋರಾಟಕ್ಕೆ ಸೀಮಿತವಾಗಿಲ್ಲ ಎನ್ನುವುದಕ್ಕೆ ಸ್ಪಷ್ಟ ಉದಾಹರಣೆ ಆಗಿದೆ ಏನು ಗಿರೀಶ್ ಮಟ್ಟಣ್ಣವರ ಈ ಒಂದು ಹೇಳಿಕೆ. ಯಾಕಂದ್ರೆ ಇದು ಬರೀ ಸೌಜನ್ಯ ಹೋರಾಟದಲ್ಲಿ ಮಾತ್ರ ಹೇಳಿಕೆ ಕೊಟ್ಟಿದ್ದಲ್ಲ. ಅಹ್ ನೇಹಾ ಕೊಲೆ ಪ್ರಕರಣದಲ್ಲಿ ಇರ್ಬೋದು, ಐನಾಜ್ ಕೊಲೆ ಪ್ರಕರಣದಲ್ಲಿ ಇರ್ಬೋದು, ಎಲ್ಲ ಹೆಣ್ಣು ಮಕ್ಕಳಿಗೆ ಎಲ್ಲೆಲ್ಲಿ ಅನ್ಯಾಯವಾಗಿದೆ ಅಲ್ಲೆಲ್ಲ ಗಿರೀಶ್ ಮಟ್ಟಣ್ಣವರು ತಮ್ಮ ಧ್ವನಿಯನ್ನ ಎತ್ತಾ ಇದ್ರು. ಯಾವ ರೀತಿಯಲ್ಲೆಲ್ಲ ಸಾಧ್ಯವಾಗುತ್ತೆ ಆ ರೀತಿಯಲ್ಲೆಲ್ಲ ತನ್ನ ಧ್ವನಿಯನ್ನ ಎತ್ತಾನೆ ಇದ್ರು. ಸೊ ಆ ಒಂದು ವಿಚಾರವಾಗಿ ಬಹಳಷ್ಟು ಸ್ಪಷ್ಟವಾದಂತಹ ಹಲವಾರು ವಿಡಿಯೋಗಳನ್ನ ಮಾಡಿದ್ದೆ, ಗಿರೀಶ್ ಮಟ್ಟಣ್ಣವರ್ ಅವರ ವ್ಯಕ್ತಿತ್ವ ಯಾವ ರೀತಿಯಲ್ಲಿ. ಸೊ ಅದರಿಂದಾಗಿ ಅವರ ವಿಚಾರದಲ್ಲಿ ಯಾವುದೇ ಏನು ಸಂಶಯಗಳು ಇದುವರೆಗೂ ಇಲ್ಲ. ಯಾಕಂತಂದ್ರೆ ಕೆಲವೊಂದು ಹೋರಾಟಗಾರರು ಎಲ್ಲಿ ತಮ್ಮ ಆ ಒಂದು ಹೋರಾಟಕ್ಕೆ ಅಥವಾ ಎಲ್ಲಿ ಹೋರಾಟ ನಡೀತಾ ಇದೆ ಅದರ ವಿರುದ್ಧವಾಗಿ ಯಾವುದಾದ್ರೊಂದು ರಾಜಕಾರಣಿಗಳು ಇವರನ್ನ ಬಲೆ ಬೀಸಿದ್ರೆ ಅವರ ಕಡೆ ವಾಲುವಂತಹ ಕೆಲವೊಂದು ಹೋರಾಟಗಾರರನ್ನ ನಾವು ನೋಡಿದ್ದೇವೆ. ಆದ್ರೆ ಅವರೆಲ್ಲರಕ್ಕಿಂತಲೂ ಒಂದು ಹೆಜ್ಜೆ ಮುಂದಡಿ ಇಡುವಂತಹ ಇವರು ಒಂದು ಹೆಜ್ಜೆ ಮುಂದುಗಡೆ ಅಂತಲ್ಲ, ಒಂದು ಹೆಜ್ಜೆ ಮೇಲ್ಗಡೆ ಅಂತ ಹೇಳ್ಬೋದು. ಯಾಕಂದ್ರೆ ಇದ್ಯಾವುದಕ್ಕೂ ಸಿಗದವರು ಹೋರಾಟಗಾರ, ತಮ್ಮ ನಿಲುವಿನಲ್ಲಿ ಸ್ಪಷ್ಟತೆ ಇರುವಂತಹ ಹೋರಾಟಗಾರ, ಯಾವುದೇ ಎಂಜಲು ಕಾಸಿಗೆ ಕೈ ಚಾಚದಂತಹ ಒಂದು ಹೋರಾಟಗಾರ. ಇದನ್ನ ಸ್ಪಷ್ಟವಾಗಿ ಹೇಳ್ಬೇಕು. ಯಾಕಂತಂದ್ರೆ ಇವತ್ತು ಹೋರಾಟಗಳು ನಡೆಯುತ್ತೆ, ಆದ್ರೆ ಹೋರಾಟಗಳ ಹಾದಿ ತಪ್ಪುವಂತಹ ಸನ್ನಿವೇಶಗಳು ಕ್ರಿಯೇಟ್ ಆಗುತ್ತೆ ಕೆಲವೊಮ್ಮೆ. ಹೋರಾಟವನ್ನ ಹತ್ತಿಕ್ಕಲಿಕ್ಕೋಸ್ಕರ ಕೋಟಿ ಕೋಟಿಗಳು ಹರಿದಾಡುವಂತಹ ಸಂದರ್ಭದಲ್ಲಿ ಆ ಕಡೆ ವಾಲುವಂತಹ ಹೋರಾಟಗಾರರು ಅತ್ಯಧಿಕ ಜನರನ್ನು ನಾವು ನೋಡ್ತೇವೆ. ಸೊ ಆ ಒಂದು ರೀತಿಯಲ್ಲಿ ವಾಲುವಂತಹ ಬಂಡೆಗಳೆಲ್ಲ ಈ ಸೌಜನ್ಯ ಪರ ಹೋರಾಟಗಾರರು ಅಂತ ಮತ್ತೆ ಮತ್ತೆ ತೋರಿಸ್ಕೊಡ್ತಾ ಇದ್ದಾರೆ. ಸೊ ನಿನ್ನೆ ಒಂದು ಹೇಳಿಕೆ ಹೇಳಿಕೆಯನ್ನ ಕೊಟ್ರು ಅಹ್ ಗಿರೀಶ್ ಮಟ್ಟಣ್ಣವರು. ಹಾಸನ ಪೆನ್ಡ್ರೈವ್ ಪ್ರಕರಣ ಪ್ರಕರಣ ಮುಚ್ಚಿ ಹಾಕಲು ಹೊರಟಿರುವುದು ಸ್ಪಷ್ಟ, ಟಾಕ್ ಬಾಂಬ್ ಹಾಕಿದ ಗಿರೀಶ್ ಮಟ್ಟಣ್ಣವರು.
ತೆನೆ ಹೊತ್ತ ಮಹಿಳೆ ಪಕ್ಷದ ಯುವ ರಾಜಕಾರಣಿ ಸಂಸದ ಪ್ರಜ್ವಲ್ ರೇವಣ್ಣ ಮತ್ತು ಎಚ್ ಡಿ ರೇವಣ್ಣ ಮೇಲಿನ ಪೆನ್ ಡ್ರೈವ್ ಲೈಂಗಿಕ ಆರೋಪ ಕೇವಲ ಲೈಂಗಿಕ ಕಿರುಕುಳಕ್ಕೆ ಸೀಮಿತವಾಗಿಲ್ಲ, ಅದು ಭಯಂಕರ ಅತ್ಯಾಚಾರವೂ ಹೌದು ಎಂದು ಎಸ್ಐ ಮಾಜಿ ಎಸ್ಐ ಗಿರೀಶ್ ಮಟ್ಟಣ್ಣವರ್ ಅವರು ತಿಳಿಸಿದ್ದಾರೆ. ಈ ಒಂದು ವಿಚಾರವನ್ನ Janatha Agent ಸ್ಪಷ್ಟವಾಗಿ ಹೇಳಿತ್ತು. ಯಾಕಂತಂದ್ರೆ ಇದೊಂದು ಲೈಂಗಿಕ ಕಿರುಕುಳಕ್ಕೆ ಸೀಮಿತವಾಗಿರ್ಬೇಕಾದಂತಹ ಒಂದು ಕೇಸಲ್ಲ. ಎರಡು ಸಾವಿರದ ಒಂಬೈನೂರ ಎಪ್ಪತ್ತ ಆರು ವಿಡಿಯೋಗಳು ಒಂದು ಪೆನ್ ಡ್ರೈವ್ನಲ್ಲಿ, ಫೋರ್ಟಿ ಜಿ ಬಿ ಪೆನ್ ಡ್ರೈವ್ನಲ್ಲಿ ಸರಿಸುಮಾರು ಮೂರು ಸಾವಿರದಷ್ಟು ವಿಡಿಯೋಗಳನ್ನ ಶೇಖರಿಸಿಕೊಂಡು ಅಂತಹ ಒಂದು ಚಪಲವುಳ್ಳ ರಾಜಕಾರಣಿಯನ್ನ ಯಾವುದೇ ರೀತಿಯಲ್ಲಿ ಆಗಿರ್ಲಿ ಅದು ಹೊರಗೆ ಬಂದಿದೆ, ಜನಗಳ ಕೈ ತಲುಪಿಯಾಗಿದೆ, ಹಾಸನ ಜಿಲ್ಲೆಯಾದ್ಯಂತ ಹರಿದಾಡ್ತಾ ಇದೆ. ವಾಟ್ಸ್ಪ ವಾಟ್ಸಪ್ಗಳಲ್ಲಿ ಇವಾಗ ಅಹ್ ಅಂತಹ ಒಂದು ಕ್ಲಿಪ್ಗಳು ಬರ್ತಾ ಇಲ್ಲ, ಏನು ಬ್ಲಾಕ್ ಆಗಿದೆಯಾ, ಅದಕ್ಕೆ ತಡೆ ಆಗಿದೆಯಾ ಏನು ಗೊತ್ತಿಲ್ಲ. ಮಾಡೋಕೆ ಸಾಧ್ಯ ಇದೆ ವಾಟ್ಸಪ್ ಅನ್ನ ಆ ಒಂದು ವಿಡಿಯೋವನ್ನ ಶೇರ್ ಮಾಡೋಕೆ ಸಾಧ್ಯವಿಲ್ಲದಂತಹ ಒಂದು ಏನು ಸನ್ನಿವೇಶವನ್ನ ಸೃಷ್ಟಿ ಮಾಡೋಕೆ ಆಗುತ್ತೆ. ಸೊ ಅದರಿಂದಾಗಿ ಮಲೆನಾಡು ಶಾಡೋ ಡಿಜಿಟಲ್ ಮಾಧ್ಯಮ ಮೂಲಕ, ಅಂದ್ರೆ ಈ ಒಂದು ಡಿಜಿಟಲ್ ಮಾಡಿ ಮಾಧ್ಯಮ ಮೂಲಕ ಸಮಾಜಕ್ಕೆ ತನ್ನ ಆಕ್ರೋಶ ವ್ಯಕ್ತಪಡಿಸಿರುವ ಅವರು ಅತ್ಯಾಚಾರ ಕಲಂ three seventy six I P C ಹಾಕದೇ ಇರುವುದು ತನಿಖೆ ಪ್ರಾರಂಭಿಕ ಹಂತದಲ್ಲೇ ಪ್ರಕರಣವನ್ನ ಮುಚ್ಚಿ ಹಾಕಲು ಹೊರಟಿರುವುದು ಸ್ಪಷ್ಟವಾಗಿದೆ ಎಂದಿದ್ದಾರೆ. ಅಂದ್ರೆ three seventy six I P C section ಪ್ರಕಾರ ತ್ರೀ ಸೆವೆಂಟಿ ಸಿಕ್ಸ್ ಹಾಕದೇ ಇರುವುದು ತನಿಖೆ ಪ್ರಾರಂಭಿಕ ಹಂತದಲ್ಲೇ ಮುಗ್ಗರಿಸಲಿಕ್ಕೆ ಕಾರಣವಾಗುವುದು. ಅದಕ್ಕೆ ಬೆಂಬಲವಾಗಿ ಈ ಒಂದು ಸರ್ಕಾರ ಈ ಒಂದು ಕ್ರಮವನ್ನು ಕೈಗೊಂಡಿದೆಯಾ ಅನ್ನುವಂತಹ ಒಂದು ಸಂಶಯವನ್ನು ವ್ಯಕ್ತಪಡಿಸಿದ್ದಾರೆ. ತನ್ನ ಲೈಂಗಿಕ ತೃಷೆ ತೀರಿಸಿಕೊಳ್ಳಲು ಸಹಾಯ ಕೇಳಿ ಬಂದ ನೂರಾರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಎಸಗುವುದಲ್ಲದೆ ಅದರ ವಿಡಿಯೋ ಮಾಡಿ ಬೆದರಿಸುವುದು ಇಡೀ ದೇಶ ತಲೆ ತಗ್ಗಿಸುವಂತ ಮಾಡಿದೆ. ಇದು ಹಾಸನದ ಮಣ್ಣಿನ ಮೊಮ್ಮಗನ ಕೃತ್ಯ, ಸಮಾಜಕ್ಕೆ ಮಾತ್ರ ಶೇಮ್ ಎಂದು ಹೇಳಿದ್ದಾರೆ. ಹಾಗಾದ್ರೆ ಈ ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುವುದೇ? ಇಂತಹ ಒಂದು ಪ್ರಶ್ನೆ ಎಲ್ಲರ ಮುಂದಿದೆ. ಇಲ್ಲಿ ಸಂತ್ರಸ್ತರಿಗೆ ನ್ಯಾಯ ಕೊಡಿಸಲು ಪ್ರಕರಣವನ್ನ ಮುನ್ನೆಲೆಗೆ ತಂದಿಲ್ಲ, ಬದಲಾಗಿ ಸಂತ್ರಸ್ತ ಹೆಣ್ಣು ಮಕ್ಕಳ ಶೋಷಣೆ ಬಳಸಿಕೊಂಡು ರಾಜಕೀಯ ದ್ವೇಷ ಅಥವಾ ಲಾಭ ಪಡೆಯಲು ಪ್ರಕರಣ ಬೆಳಕಿಗೆ ಬಂದಿರುವುದು ಮತ್ತೊಂದು ದುರದೃಷ್ಟಕರ ಸಂಗತಿ. ಅಂದ್ರೆ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರುವುದು ಸಂತ್ರಸ್ತರಿಗೆ ಪರಿಹಾರವನ್ನು ಅಥವಾ ಆ ಆ ರೀತಿಯಾಗಿ ಒಂದು ಪರಿಹಾರ ಸಿಗುತ್ತೆ ಅನ್ನುವಂಥ ಆಶಾಭಾವನೆಯಿಂದ ಅಲ್ಲ, ಇದೊಂದು ರಾಜಕೀಯ ದುರುದ್ದೇಶದಿಂದ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ರಾಜಕೀಯ ಉದ್ದೇಶ ಈಡೇರಿದ ನಂತರ ಪ್ರಕರಣವನ್ನ ಬೆಳಕಿಗೆ ತಂದ ಕೈಗಳೇ ಕತ್ತಲೆಗೆ ಸರಿಸುವ ಅಪಾಯ ಇದೆ. ಹಾಸನದ ಪ್ರತಿಷ್ಠಿತ ರಾಜಕೀಯ ಕುಟುಂಬದ ಈ ಹಗರಣವನ್ನ ಮೀರಿಸುವ ಧರ್ಮಸ್ಥಳದ ಧರ್ಮೋದ್ಯಮಿ ಕುಟುಂಬದ ಸರಣಿ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಮೇಲೂ ಹೆಚ್ಚಿನ ಬೆಳಕು ಚೆಲ್ಲುವ ಅವಶ್ಯಕತೆ ಇದೆ. ಇಲ್ಲೂ ಅವರು ಸೌಜನ್ಯ ಪ್ರಕರಣವನ್ನ ಹೇಳಿ ತರ್ತಾರೆ. ಅಂದ್ರೆ ಅದೇನ್ ನಡೀತಾ ಇತ್ತು ಪ್ರಜ್ವಲ್ ರೇವಣ್ಣ ಅವರ ಒಂದು ವಿಚಾರದಲ್ಲಿ? ಅಹ್ ಸಮ್ಮತಿ ಇರುವ ಸಮ್ಮತಿ ಇಲ್ಲದೆ ಬಲಾತ್ಕಾರದಿಂದ ಅನ್ನುವಂತಹ ಒಂದು ವಾಯ್ಸ್ಗಳು ಕೇಳಿ ಬರ್ತಾ ಇತ್ತು. ಅಂದ್ರೆ ಆ ರೀತಿಯಲ್ಲಿಯೂ ವಿಡಿಯೋಗಳನ್ನ ಮಾಡಿದ್ದಾರೆ ಅನ್ನೋದು. ಆದ್ರೆ ಧರ್ಮಸ್ಥಳದಲ್ಲಿ ಧರ್ಮೋದ್ಯಮಿಗಳ ವಿಚಾರ ಆಗಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ಅವ್ರು ಕೊಡ್ತಾರೆ. ಧರ್ಮಸ್ಥಳದಲ್ಲಿ ಏನ್ ನಡೀತಾ ಇದೆ? ಅಲ್ಲಿ ಅತ್ಯಾಚಾರಗಳು ನಿರಂತರವಾಗಿ ಆಗ್ತಾ ಇದೆ, ಅಲ್ಲಿ ಜನಗಳು ಕಾಣೆ ಆಗ್ತಾ ಇದ್ದಾರೆ, ಹತ್ಯೆ ಆಗ್ತಾ ಇದ್ದಾರೆ, ಬಲಿಗಳು ನಾನೂರಕ್ಕಿಂತಲೂ ಅಧಿಕವಾಗಿ ಕಳೆದು ಹೋಗಿದೆ. ಸೊ ಆ ಒಂದು ರೀತಿಯಲ್ಲಿಯೂ ಅದರ ಮೇಲೂ ಬೆಳಕು ಚೆಲ್ಲುವಂತ ಒಂದು ಪ್ರಯತ್ನವನ್ನ ಮಾಡಬೇಕು. ಹೇಮಾವತಿ ತೀರದ ಪ್ರಜ್ವಲ್ ರೇವಣ್ಣ ಸಂತ್ರಸ್ತರ ವಿಡಿಯೋ ಮಾಡಿದರೆ ಧರ್ಮಸ್ಥಳದ ನೇತ್ರಾವತಿ ತೀರದ ಕುಟುಂಬ ಸಂತ್ರಸ್ತನನ್ನ ಕೊಲೆ ಮಾಡಿ ಬಿಸಾಕಿದ ನೂರಾರು ಉದಾಹರಣೆಗಳು ಇವೆ. ಆದರೆ ಶ್ರೀ ಕ್ಷೇತ್ರದ ಹೆಸರು ಬಳಸಿ ಸರಣಿ ಅತ್ಯಾಚಾರ ಹತ್ಯಾಕಾಂಡವನ್ನು ಕತ್ತಲೆಯಲ್ಲಿ ಇಡಲಾಗಿದೆ. ಜನ ದಂಗೆ ಏಳುವವರೆಗೆ ಇಂತಹ ಘನಘೋರ ಕೃತ್ಯಗಳಿಗೆ ಅಂತ್ಯ ಆಗುವುದಿಲ್ಲ ಮತ್ತು ಸಂತ್ರಸ್ತರಿಗೆ ನ್ಯಾಯ ಸಿಗುವುದಿಲ್ಲ. ಈ ಕಾನೂನು ಇರುವುದು ಪ್ರಭಾವಿಗಳ ಅನಾಚಾರ ರಕ್ಷಿಸಲು ಹೊರತು ಸಾಮಾನ್ಯರ ಮಾನ ರಕ್ಷಣೆಗಂತೂ ಖಂಡಿತ ಅಲ್ಲ. ಜನಕ್ರಾಂತಿಯೇ ಇವೆಲ್ಲ ರಾಕ್ಷಸಿ ಕೃತ್ಯಗಳಿಗೆ ಪರಿಹಾರ ಎಂದು ಗಿರೀಶ್ ಮಟ್ಟಣ್ಣವರ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇಂತಹ ಪ್ರಕರಣಗಳಿಗೆ ಜನರ ಕ್ರಾಂತಿ ಅಂದ್ರೆ ಜನರ ಹೋರಾಟವೇ, ಪ್ರತಿಭಟನೆ ಇಂತಹ ಪ್ರಕರಣಗಳನ್ನು ನಿಲ್ಲಿಸಲಿಕ್ಕೆ ಸಾಧ್ಯ. ಒಂದು ಇವಾಗ ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಇವಾಗಿನ ಈ ಒಂದು ಅತ್ಯಾಚಾರ ಕೊಲೆ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತಹ ಒಂದು ಸಂಧಿವ ಸನ್ನಿವೇಶದಲ್ಲಿ ಒಂದು ಬ ಏನು ರೂಢಾದಂತಹ ಒಂದು ಕಾನೂನು ಬರಲೇಬೇಕು. ಇದು ಸಂವಿಧಾನದಲ್ಲಿ ತಿದ್ದುಪಡಿ ಆದ್ರೂ ಪರವಾಗಿಲ್ಲ, ಅತ್ಯಾಚಾರಿ ಕೊಲೆಗಳಿಗೆ ಆ ಒಂದು ಕೊಲೆಗಾರರನ್ನ ಅತ್ಯಾಚಾರಿಗಳನ್ನ ಹಲವಾರು ವರ್ಷಗಳ ಕಾಲ ಜೈಲಲ್ಲಿಟ್ಟು ಪೋಷಿಸುವುದರಿಂದ ಈ ಒಂದು ನಮ್ಮ ದೇಶದಲ್ಲಿ ಬೆಳವಣಿಗೆ ಅನ್ನೋದು ಸಾಧ್ಯ ಅಂತ ನನಗೆ ಅನಿಸ್ತಾ ಇಲ್ಲ. ಅಂತಹ ವ್ಯಕ್ತಿಗಳನ್ನ ಒಂದು ಶೂಟ್ಔಟ್ ಮಾಡಿ, ಒಂದು ಗಲ್ಲಿಗೇರಿಸಿ, ಪಬ್ಲಿಕ್ ಆಗಿ ಪಬ್ಲಿಕ್ ಆಗಿ ಗಲ್ಲಿಗೇರಿಸುವಂತಹ ಒಂದು ಕಾನೂನನ್ನ ತರಬೇಕು. ಅತ್ಯಾಚಾರಿಯನ್ನ ಅದೇ ನಿಮಿಷ, ಅಂದ್ರೆ ಇನ್ನೊಮ್ಮೆ ಯಾರಾದ್ರೂ ಅತ್ಯಾಚಾರ ಅಥವಾ ಇಂತಹ ಕಾರ್ಯಗಳನ್ನ ಮಾಡ್ಲಿಕ್ಕೆ ನೆನಪಿಸುವಾಗ್ಲೇ ಇಂತಹ ಕೃತ್ಯಗಳು ತಮ್ಮ ಮನಸ್ಸಿನಲ್ಲಿ ಬರಬೇಕು. ಓ, ಕಾನೂನು ವ್ಯವಸ್ಥೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ, ಹೆಣ್ಣು ಮಕ್ಕಳನ್ನ ಗೌರವದಿಂದ ನೋಡಕ್ ಕಲಿಬೇಕು. ಇವತ್ತು ನಾವು ಬರೀ ಈ ಅತ್ಯಾಚಾರ ಕೊಲೆ ಪ್ರಕರಣಗಳ ಬಗ್ಗೆ ಮಾತ್ರ ಮಾತಾಡುವಂತಹ ಒಂದು ಸನ್ನಿವೇಶ ಅಲ್ಲ. ಯಾಕಂತಂದ್ರೆ ಇವತ್ತು ಒಂದು ಹೆಣ್ಣು ಮಗು ಮದುವೆಯಾಗಿ ಗಂಡನ ಮನೆಯಲ್ಲಿ ಎಷ್ಟು ಸುಂದರವಾಗಿ ಜೀವನ ನಡೆಸ್ತಾ ಇದ್ದಾಳೆ ಅನ್ನೋದು ಅಹ್ ಆ ಒಂದು ದಂಪತಿಗಳಿಗೆ ಮಾತ್ರ ಗೊತ್ತಿರುತ್ತೆ. ಎಲ್ಲ ವಿಚಾರಗಳಲ್ಲೂ ಅಹ್ ಗಂಡು ಗಂಡಸರನ್ನೇ ಹೇಳಿ ಪ್ರಯೋಜನ ಇಲ್ಲ. ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಇಲ್ಲಿ ಸಮಾನವಾಗಿ ತಮ್ಮ ಜೀವನವನ್ನ ಮುಂದೆ ತೆಗೆದು ತೆಗೆದುಕೊಂಡು ಹೋಗ್ಲಿಕ್ಕೆ ಅರ್ಹರಾದಂತಹ ವ್ಯಕ್ತಿಗಳಾಗಿದ್ದಾರೆ. ಅಲ್ಲಿ ಏನಾದ್ರೂ ಲೋಪದೋಷಗಳು ಕಂಡ್ರೆ ಇಬ್ಬರಿಗೂ ಅನ್ವಯ ಅನ್ವಯ ಆಗುತ್ತೆ. ಆದ್ರೆ ಇಲ್ಲಿ ನಮ್ಮ ಕಾನೂನು ವ್ಯವಸ್ಥೆ ಏನಿದೆ ಅಂದ್ರೆ, ಒಂದು ಹೆಣ್ಣು ಕೇಸು ದಾಖಲಿಸಿತು ಅಂದ್ರೆ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗ್ತಾ ಇದೆ. ಆದ್ರೆ ಒಂದು ಗಂಡಸಿಗೆ ತಮ್ಮ ತನಗಾದಂತಹ ಅನ್ಯಾಯವನ್ನ ಪ್ರಸ್ತುತಪಡಿಸುವಂತಹ ಅವಕಾಶವೇ ಇಲ್ಲದಂತಾಗಿದೆ. ಹೆಣ್ಣು ಮಗು ಹೇಳಿದ್ರೆ ಅದೇ ಕೇಸ್, ಅದೇ ನಿಜ, ಅದೇ ಸತ್ಯ ಅನ್ನುವಂತಹ ಒಂದು ಪರಿಸ್ಥಿತಿಗೆ ಇವತ್ತು ಬಂದಿದೆ. ಸೊ ಆದ್ರಿಂದಾಗಿ ಎಲ್ಲವನ್ನ ಕಣ್ಣು ಮುಚ್ಚಿ ವಿಶ್ವಾಸವಿಡಲು ಸಾಧ್ಯ ಇಲ್ಲ. ಆದ್ರೂ ಇಂತಹ ಒಂದು ಸನ್ನಿವೇಶಗಳು ಬಂದಾಗ ಖಂಡಿತವಾಗಿಯೂ ಈ ಒಂದು ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಖಂಡಿತ ಇವಾಗ ಜೆ ಡಿ ಎಸ್ ಅಥವಾ ಏನು ಹೈಕಮಾಂಡ್ ಏನಿದೆ ತಕ್ಷಣ ಅವರನ್ನ ಆ ತಮ್ಮ ಏನು ಜೆ ಡಿ ಎಸ್ ನಿಂದ ಉಚ್ಚಾಟನೆ ಮಾಡಿದೆ, ಅಮಾನತು ಮಾಡಲಾಗಿದೆ. ಇದು ಒಂದು ರಾಜಕೀಯ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಮ್ಮ ಪಕ್ಷದಲ್ಲಿ ಇಂತಹ ಅಹ್ ಯಾವುದೇ ನಾಯಕರನ್ನ ನಾವು ಬೆಳೆಸೋದಿಲ್ಲ ಅಂತ ಜನರಿಗೆ ಮಾಹಿತಿಯನ್ನ ಕೊಡುವುದರ ಆ ದುರುದ್ದೇಶವು ಆ ಒಂದು ಪಕ್ಷಕ್ಕೆ ಇರ್ಬೋದು. ನಿನ್ನೆ ಏನು ಸಭೆ ನಡೆಯಿತು, ಕುಮಾರಸ್ವಾಮಿ ಅವರು ಹೇಳ್ತಾರೆ ನಮ್ಮ ಪಕ್ಷದಿಂದ ಪ್ರಜ್ವಲ್ ರೇವಣ್ಣ ಅವರನ್ನ ಅಮಾನತುಗೊಳಿಸಲಾಗಿದೆ, ಸಸ್ಪೆಂಡ್ ಮಾಡಲಾಗಿದೆ. ಸಸ್ಪೆಂಡ್ ಮಾಡೋದ್ರಿಂದ ಎರಡು ಸಾವಿರದ ಒಂಬೈನೂರ ಎಪ್ಪತ್ತ ಆರು ವಿಡಿಯೋಗಳಿಗೆ ಪರಿಹಾರ ದೊರೆಯುತ್ತಾ? ಎಷ್ಟೇ ವರ್ಷ ಮೊದಲು ನಡೀಲಿ ಈ ಒಂದು ಪ್ರಕರಣ ಇವಾಗ ಎಲ್ರು ಸಿ ಟಿ ರವಿ ಸಮೇತ ಹೇಳ್ತಾ ಇದ್ದಾರೆ, ನಮ್ಗೆ ಮೊದಲೇ ಗೊತ್ತಾಗಿದೆ, ಈ ಒಂದು ವಿಚಾರ ಮೊದಲೇ ಬೆಳಕಿಗೆ ಬಂದಿತ್ತು. ಆದ್ರೆ ಚುನಾವಣೆಯ ಸಂದರ್ಭದಲ್ಲಿ ಅದನ್ನ ಪ್ರತಿ ಏನೋ ಯಾ ವಿರುದ್ಧ ಪಕ್ಷವೋ ಯಾರೋ ಸದುಪಯೋಗ ಪಡಿಸಿಕೊಂಡ್ರು ಎನ್ನುವುದರಲ್ಲಿ ರಾಜಕೀಯದಲ್ಲಿ ನಾವು ಏನು ಮಾತಾಡೋಕ್ಕಿಲ್ಲ. ಯಾಕಂತಂದ್ರೆ ರಾಜಕೀಯದಲ್ಲಿ ಎಷ್ಟೊಂದು ನಿಷ್ಠೂರವಾಗಿ ಕೀಳಾಗಿ ರಾಜಕೀಯ ಮಾಡ್ತಾ ಇದ್ದೀರಂತ ನಿಮ್ಮಂತಹ ಕಚಡಗಳನ್ನೇ ನೋಡಿ ನಾವು ಕಲ್ತ್ಕೊಂಡಿರೋದು. ನಮಗೂ ಗೊತ್ತಾಗಿರೋದು ರಾಜಕೀಯ ಅಂದ್ರೆ ಇಷ್ಟೊಂದು ಹೊಲಸ ಅಂತ ನಿಮ್ಮನ್ನ ನೋಡಿ ನಾವು ಕಲ್ಕೊ ಕಲ್ತ್ಕೊಂಡಿರೋದು. ಸೊ ಅದರಿಂದಾಗಿ ರಾಜಕೀಯದಲ್ಲಿ ಈ ಒಂದು ಕೃತ್ಯ ನಡೆಯಿರೋದು ದೊಡ್ಡ ಸಂಗತಿಯೇ ಅಲ್ಲ. ಯಾಕಂತಂದ್ರೆ ಇವೆಲ್ಲ ಇದಕ್ಕಿಂತಲೂ ಹೆಚ್ಚಿನ ನಿಮ್ಮ ಕುದುರೆ ವ್ಯಾಪಾರವೇ ನೋಡಿ. ಒಂದು ಪಕ್ಷದಲ್ಲಿ ಬಂದು ಗೆದ್ದು ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ, ಏನು ಐವತ್ತು ಕೋಟಿಯವರೆಗೆ ನೀವು ಪಕ್ಷ ಬದಲಾಯಿಸಲಿಕ್ಕೋಸ್ಕರ ದುಡ್ಡು ಪಡ್ಕೊಂಡಿರೋದನ್ನ ಸಾಕ್ಷಿ ಸಮೇತ ಹೊರಗಡೆ ತಂದಿದ್ದಾರೆ. ನಿಮ್ಮನ್ನ ಕಟ್ಟಿ ಹಾಕೋಕಂತಾನೆ ರೆಸಾರ್ಟ್ಗಳಲ್ಲಿ ಹೋಗ್ಬಿಟ್ಟು ನಿಮ್ಮನ್ನ ಕಾಯ್ಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಜನರಿಂದ ಮತವನ್ನ ತೆಗೆದು, ಮತ ಭಿಕ್ಷೆಯನ್ನ ತೆಗೆದು ನೀವು ಮಾಡ್ತಾ ಇರುವಂತಹ ಹಲ್ಕಟ್ ಕೆಲಸಗಳೇನು? ಯಾರು ಇಲ್ಲಿ ಸಾಚಾಗಳಿಲ್ಲ. ಎಲ್ರು ರಾಜಕಾರಣಿಗಳಲ್ಲಿ ತೊಂಬತ್ತು ಶತಮಾನ ರಾಜಕಾರಣಿಗಳು ಭ್ರಷ್ಟ ರಾಜಕಾರಣಿಗಳು. ಇವತ್ತಿನ ಸನ್ನಿವೇಶದಲ್ಲಿ ಎಲ್ಲೋ ಒಂದು ಹತ್ತು ಪರ್ಸೆಂಟ್ ಜನರಿಗಾಗಿ, ಜನರ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇವೆ. ಅವರನ್ನು ಮೂಲೆಗುಂಪು ಮಾಡುವಂತಹ ಏನು ಪ್ರಕ್ರಿಯೆಗಳು ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ನಡೀತಾನೆ ಇದೆ. ಸೊ ಅದರಿಂದಾಗಿ ರಾಜಕೀಯದಲ್ಲಿ ಬರೆಯುವಂತಹ ದೊಂಬರಾಟಗಳನ್ನ ನೋಡುವಂತಹ, ಕೇಳುವಂತಹ, ಅದನ್ನ ಅನುಸರಿಸುವಂತಹ ಜನಗಳು ನಾವು ಆಗ್ಬಾರ್ದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.